BA 4ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಅಧ್ಯಾಯ 7 ಮಹಾನವಮಿ, ಈ ಮಹಾನವಮಿ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರ ಈ ಒಂದು ಅಧ್ಯಾಯದ ಕುರಿತು ಈಗಾಗಲೇ ಕೃತಿಕರ್ತೆ ಪರಿಚಯವನ್ನು, ಟಿಪ್ಪಣಿ ಭಾಗವನ್ನು ಡಿಸ್ಕಷನ್ ಮಾಡಲಾಗಿದ್ದು, ಇವತ್ತಿನ ಕ್ಲಾಸ್ನಲ್ಲಿ ಈ ಒಂದು ಅಧ್ಯಾಯದ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡೋಣ ಬನ್ನಿ. ಹಾಗಾದರೆ ಪ್ರಬಂಧ ರೂಪದ ಪ್ರಶ್ನೋತ್ತರಗಳಲ್ಲಿ ಪ್ರಶ್ನೆ ನಂಬರ್ 1, ಮಹಾನವಮಿ ಕಥೆಯ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ 2, ಮಹಾನವಮಿ ಹಾಗೂ ದೇಶಾಭಿಮಾನಗಳನ್ನು ಬಡತನದ ದಾರುಣತೆಯ ನಡುವೆಯೂ ಉಳಿಸಿಕೊಳ್ಳುವ ರೈತಾಪಿ ಜನರ ಚಿತ್ರಣ ಮಹಾನವಮಿ ಕಥೆಯಲ್ಲಿ ವ್ಯಕ್ತವಾದ ಬಗೆಯನ್ನು ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ 3, ಚಿಕ್ಕಣ್ಣ ಮಹಾನವಮಿ ಹಬ್ಬವನ್ನೇ ಆಚರಿಸಲಾಗದ ಆರ್ಥಿಕ ಸಂದಿಗ್ಧತೆಯಲ್ಲಿಯೂ ಮಹಾನವಮಿ ಹಬ್ಬದ ಆಚರಣೆಯೊಂದಿಗೆ ದೇಶಾಭಿಮಾನವನ್ನು ಕಾಪಾಡಿದ ಬಗೆಯನ್ನು ವಿಶ್ಲೇಷಿಸಿ. ಅಥವಾ ಪ್ರಶ್ನೆ ನಂಬರ್ 4, ಚಿಕ್ಕಣ್ಣ ಬಡತನದ ದಾರುಣತೆಯ ನಡುವೆಯೂ ಮಹಾನವಮಿ ಹಬ್ಬ ಆಚರಿಸಲು ಹಾಗೂ ದೇಶದ ಗಂಡಾಂತರಕ್ಕೆ ಸ್ಪಂದಿಸುವಲ್ಲಿ ಪುಟ್ಟ ನಿಂಗಿಯ ಪಾತ್ರವೇನು ಸಮರ್ಥಿಸಿ. ಈ 4 ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂತಹ ಉತ್ತರವನ್ನು ನೋಡೋದಾದರೆ, ಉತ್ತರ: ಮಹಾನವಮಿ ಬೆಸಗರಹಳ್ಳಿ ರಾಮಣ್ಣನವರ ಒಂದು ವಿಶಿಷ್ಟ ಕತೆ. ನಾಡಿನ ಸಾಂಸ್ಕೃತಿಕ ಹಬ್ಬವಾದ ಮಹಾನವಮಿಯನ್ನೇ ಆಚರಿಸುವುದು ಆರ್ಥಿಕ ತೊಂದರೆಯಿಂದ ಅಸಾಧ್ಯವಾದಾಗಲೂ ಆ ಹಬ್ಬವನ್ನು ಆಚರಿಸುವುದರ ಜೊತೆಗೆ ದೇಶಕ್ಕೆ ಪಾಕಿಸ್ತಾನ, ಚೀನಾಗಳಿಂದ ಒದಗಿ ಬಂದ ಗಂಡಾಂತರಕ್ಕೂ ರೈತಾಪಿ ಜನ ಸ್ಪಂದಿಸುವ ಒಂದು ವಿಶಿಷ್ಟ ಪ್ರಸಂಗವನ್ನು ಅನಾವರಣಗೊಳಿಸುವುದು ಈ ಲೇಖನದ ಮೂಲ ಆಶಯ ತಿರುಳು. ಇಲ್ಲಿ ರೈತಾಪಿ ಜನರ ಪ್ರತಿನಿಧಿಯಾಗಿ ಚಿತ್ರೀಕರಣವಾದದ್ದು ಒಂದು ವಿಶೇಷ. ಇಲ್ಲಿ ಚಿಕ್ಕಣ್ಣನ ಹೆಂಡತಿ ಪುಟ್ಟ ನಿಂಗಿ, ಆತನ ಅವ್ವ ನಿಂಗಕ್ಕ ಹಾಗೂ ಸಿದ್ದಣ್ಣ ಇವರ ಪಾತ್ರವನ್ನು ಇಲ್ಲಿ ಮರೆಯುವಂತಿಲ್ಲ. ಮಹಾನವಮಿ ಕಥೆಯ ನಾಯಕ ಪಾತ್ರನಾದ ಚಿಕ್ಕಣ್ಣನ ಸಮಸ್ಯೆ ಎಂದರೆ ಇನ್ನೂ 5 ದಿನವಿರುವ ಮಹಾನವಮಿ ಹಬ್ಬವನ್ನು ಆಚರಿಸುವುದು ಹೇಗೆ ಎಂಬುದು. ಮಹಾನವಮಿ ಹಬ್ಬವನ್ನು ಆಚರಿಸಬೇಕೆಂದರೆ ಕನಿಷ್ಠ ಪಕ್ಷ 50 ರೂಪಾಯಿಯಾದರೂ ಬೇಕಿತ್ತು. ಚಿಕ್ಕಣ್ಣನಿಗೆ ಅಷ್ಟನ್ನು ಹೊಂದಿಸುವುದು ಅಸಾಧ್ಯವಾಗಿತ್ತು. ಆತನಿಗೆ ಇರುವುದಾದರೂ 1 ಎಕರೆ ಗದ್ದೆ, 1 ಎಕರೆ ಹೊಲ. ಆತ ಇಷ್ಟನ್ನೇ ನೆಚ್ಚಿಕೊಂಡು ಜೀವನ ತಳ್ಳಬೇಕು. ಹೊಲದ ರಾಗಿ ಬೆಳೆಯು ಮಳೆಯಾದರೆ ಉಂಟು, ಇಲ್ಲದಿದ್ದರೆ ಆದಾಯ ಹೊಟ್ಟೆ ಬಟ್ಟೆಗೆ ಸಮ. ಹಬ್ಬ ಹರಿದಿನಗಳನ್ನು ಇಷ್ಟರಲ್ಲೇ ಮಾಡಬೇಕು ಎಂದರೆ ಮೈ ಪರಚಿಕೊಂಡಂತೆ. ಅದರಲ್ಲೂ ಈ ಸಾರಿಯಷ್ಟು ಸಂಕಟ ಯಾವತ್ತೂ ಪಟ್ಟಿರಲಿಲ್ಲ. ಇಂಥದರಲ್ಲಿ ಅವ್ವ ನಿಂಗಕ್ಕ ಬೇರೆ ಮೊನ್ನೆಯ ದಿನವೇ ಮಾರ್ಲಾಮಿ ಹಬ್ಬಕ್ಕೆ ಇನ್ನೆಂಟು ದಿನ ಅದೆ. ಮನೆಗೆ ಸುಣ್ಣ ಬಣ್ಣ ದುಂಬು ಹೊಡೆಯುವ ಅಂತ ಈ ಮಾತೆಯಿಗೂ ಅಂದರೆ ಪುಟ್ಟನಿಂಗಿಗೂ ಇಲ್ಲ. ಬಟ್ಟೆ ಬರೆ ಸಾಮಾನು ಸರಂಜು ನೋಡುವ ಅನ್ನು ಅಳುಪಿ ಗಂಡಸು ಅನಿಸಿಕೊಂಡೋನ್ಗೋ ಅಂದರೆ ಚಿಕ್ಕಣ್ಣನಿಗೂ ಇಲ್ವಲ್ಲ. ಹುಟ್ಟಿಸಿದ ಅಪ್ಪನಿಗೆ ಎಡೆ ಹಾಕಬೇಕು ಅನ್ನೋ ಜ್ಞಾನ ಬ್ಯಾಡವೇ ಈ ಗ್ರಾಸ್ತನಿಗೆ ಅಂದರೆ ಗೃಹಸ್ಥನಿಗೆ. ನಾನು ಗೊಟಕ್ ಅಂದಮೇಲೆ ಈ ಮನೆ ದೀಪ ನಿಲ್ಲೋದು ಕಣೆ ತಿಮ್ಮಿ ಎಂದು ಗೊಣಗಿಕೊಳ್ಳಲು ಶುರು ಮಾಡಿದ್ದಳು. ಮನೆಯಲ್ಲಿ ದುಡ್ಡಲ್ಲ, ಭತ್ತ ಸಹಿತ ಇರಲಿಲ್ಲ. ಇದ್ದ ಭತ್ತವನ್ನು ಮಾರಿ ಅವ್ವನನ್ನ ತೋರಿಸಿದ್ದ ಚಿಕ್ಕಣ್ಣ ಹೆಂಡತಿ ಪುಟ್ಟನಿಂಗಿ ಮಡಿಕೆಯಲ್ಲಿ ಸುಣ್ಣ ಬೇಯಿಸುತ್ತಿದ್ದುದನ್ನು ನೋಡಿ ಅವಳೇನೋ ಹಬ್ಬಕ್ಕೆ ತಯಾರಿ ಮಾಡುತ್ತಿದ್ದಾಳೆಂದು ಚಿಕ್ಕಣ್ಣ ಭಾವಿಸುತ್ತಾನೆ. ಆದರೆ ಹಬ್ಬಕ್ಕೆ 50 ರೂಪಾಯಿ ಬೇಕು. ಅವ್ವ ಪುಟ್ಟನಿಂಗಿಯರಿಗೆ ಸೀರೆ, ತನಗೆ ಚಡ್ಡಿ ಅಂಗಿ, ಎಡೆಗೊಂದು ದುಪ್ಪಟ್ಟ, ಇನ್ನು ಸಕ್ಕೆ ಸೋರೆ ಎಂದು ದುಡ್ಡು ಎಲ್ಲಿಂದ ತರುವುದು? ಹಬ್ಬ ಇನ್ನು 5 ದಿನ ಉಳಿಯಿತಲ್ಲ ಎಂದು ದಾರಿ ಕಾಣದೆ ಚಿಕ್ಕಣ್ಣನ ಮನಸ್ಸು ತಡವರಿಸುತ್ತದೆ. ಇದನ್ನೆಲ್ಲ ಚಿಕ್ಕಣ್ಣ ವಿಚಾರಿಸುತ್ತಾ ಚಿಕ್ಕಣ್ಣ ಗದ್ದೆ ಅಂಚಿನ ಕಾಲುವೆಯ ದಿಬ್ಬದ ಮೇಲೆ ಕುಳಿತಿರಬೇಕಾದರೆ ಗದ್ದೆ ಅಂಚಿನ ಹೊಂಗೆ ತೋಪಿನ ಹತ್ತಿರ ವೆಂಕಟಪ್ಪ ದಾಸ, ಮರಿಗದ್ದೆ ಇವರ ಜೊತೆ ಕುಳಿತಿದ್ದ ಸಿದ್ದಣ್ಣ ಚಿಕ್ಕಣ್ಣನನ್ನ ಕೂಗಿ ಕರೆಯುತ್ತಾನೆ. ಚಿಕ್ಕಣ್ಣ ಅವರೆಲ್ಲರ ಬಳಿಗೆ ಎದ್ದು ಬರುತ್ತಾನೆ. ಬೀಡಿ ಹೊಗೆಯ ಜೊತೆಗೆ ಮಾತಿನ ಸುರಿಮಳೆಯೂ ಪ್ರಾರಂಭವಾಗುತ್ತದೆ. ಅವರ ಮಾತಿನ ವಸ್ತುವೆಂದರೆ ಪಾಕಿಸ್ತಾನ ಚೀನಾಗಳ ಭಾರತದ ಮೇಲೆ ಯುದ್ಧಕ್ಕೆ ಬರುತ್ತಾರೆಂಬ ಸುದ್ದಿ ಹಬ್ಬಿದ್ದ ಬಗ್ಗೆ. ಈ ಗಂಡಾಂತರದಿಂದ ದೇಶವನ್ನು ಪಾರು ಮಾಡಲು ಸರ್ಕಾರ ಇದ್ದ ಫಂಡನ್ನು ಎತ್ತುತ್ತಿದ್ದಿತು. ಯುದ್ಧಕ್ಕೆಂದು ಸರ್ಕಾರಕ್ಕೆ ಸಾವಿರಾರು ರೂಪಾಯಿ ಚಿನ್ನ ಬೆಳ್ಳಿ ದಾನ ಧರ್ಮ ಮಾಡುತ್ತಿದ್ದರು. ಹೀಗಾಗಿ ಸಿದ್ದಣ್ಣ, ಚಿಕ್ಕಣ್ಣ, ವೆಂಕಟಪ್ಪ, ದಾಸಣ್ಣ, ಮರಿಗದ್ದೆ ಇವರೆಲ್ಲರೂ ಯಾರು ಯಾರು ಏನು ಕೊಡುವುದೆಂದು ಚರ್ಚಿಸತೊಡಗುತ್ತಾರೆ. ಸಿದ್ದಣ್ಣನಂತೂ ಮಹಾನವಮಿ ಹಬ್ಬಕ್ಕೆಂದು ಮಡಿಗಿಟ್ಟುಕೊಂಡಿದ್ದ 30 ರೂಪಾಯಿಯಲ್ಲಿ ಹಬ್ಬಕ್ಕೆ 15 ರೂಪಾಯಿ ಇಟ್ಟುಕೊಂಡು ಉಳಿದ ಹಣವನ್ನು ನಾಳೆ ಮದ್ದೂರಿಗೆ ಹೋಗಿ ಸರ್ಕಾರಿ ಖಜಾನೆಗೆ ಕಟ್ಟಿ ಬರುವುದಾಗಿ ಹೇಳುತ್ತಾನೆ. ನೀನು ಎಷ್ಟು ಕೊಟ್ಟಿಯೋ ಚಿಕ್ಕಣ್ಣ ಎಂದು ದಾಸಣ್ಣ ಚಿಕ್ಕಣ್ಣನನ್ನು ಕೆಣಕುತ್ತಾನೆ. ಚಿಕ್ಕಣ್ಣ ಏನು ಹೇಳಬೇಕೆಂದು ತಿಳಿಯದೆ ಎಲ್ಲರ ಮುಖವನ್ನು ನೋಡುತ್ತಿದ್ದಂತೆಯೇ ಸಿದ್ದಣ್ಣ ಅವನ ಹೆಗಲ ಮೇಲೆ ಕೈ ಹಾಕಿ, ಅವನು ನನ್ನಂಗೆಯೇ ಕಣ, ಕೊಟ್ಟೇ ಕೊಡುತ್ತಾನೆ, ನನಗಿಂತಲೂ ಒಂದು 10 ರೂಪಾಯಿ ಇಂಥ ಕೆಲಸಕ್ಕೆ ಜಾಸ್ತಿ ಕೊಟ್ಟಾನೆ ಹೊರತು ಕಡಿಮೆ ಕೊಡೋದಿಲ್ಲ, ಅಂಥದ್ದು ಅವನ ಮನಸ್ಸು ಎಂದು ಅಭಿಮಾನದಿಂದ ನೋಡುತ್ತಾನೆ. ಚಿಕ್ಕಣ್ಣನಿಗೆ ಅವನು ತನ್ನ ಮೇಲೆ ಇಟ್ಟಿರುವ ಅಭಿಮಾನದ ನಂಬಿಕೆಯನ್ನು ಕಂಡು ಮನಸ್ಸು ಹಿಗ್ಗಿದರೂ ತನ್ನ ಸ್ಥಿತಿಯನ್ನು ನೆನೆದಾಗ ಮರುಕ್ಷಣವೇ ಮುದುಡುತ್ತದೆ. ಹಸಿವಿನಿಂದ ಚುರುಗುಟ್ಟುತ್ತಿದ್ದ ಹೊಟ್ಟೆಗೆ ಬೆಲ್ಲದ ಕೈ ಹಾಕಿ ತಿರುವಿದಂತೆ ನೋವಾಗುತ್ತದೆ. ಮೊನ್ನೆಯಿಂದ ಚಿಂತೆ ಕುಪ್ಪರಿಗೆಯಾಗಿ ಕುದಿಯುತ್ತಿದ್ದ ಮನಸ್ಸಿಗೆ ಮತ್ತಷ್ಟು ಕಾವು ಕೊಟ್ಟಂತಾಗಿ ಕೊತ ಕೊತ ಎಂದು ಕುದಿಯುತ್ತದೆ. ಊರಿನ ಕಡೆ ಭಾರವಾದ ಹೆಜ್ಜೆಯನ್ನು ಕಿತ್ತು ಕಿತ್ತು ಹಾಕಿದಂತೆಲ್ಲ ನೋವಿನ ಮೊತ್ತ ಎದೆಯಲ್ಲಿ ಹೆಪ್ಪುಗಟ್ಟತೊಡಗುತ್ತದೆ. ಗದ್ದೆಯಿಂದ ಮನೆಗೆ ಬಂದ ಚಿಕ್ಕಣ್ಣ ದನದ ಕೊಟ್ಟಿಗೆಯ ಮೂಲೆಯಲ್ಲಿ ಗುದ್ದಲಿಯನ್ನಿಟ್ಟು ಕೈಕಾಲು ಮುಖ ತೊಳೆದುಕೊಳ್ಳುತ್ತಾನೆ. ಹಾಜರಾದ ಮೂಲೆಯಲ್ಲಿ ಮಲಗಿದ್ದ
ಅವ್ವ ನಿಂಗಕ್ಕ ದೃಷ್ಟಿಗೆ ಬೀಳುತ್ತಿದ್ದಂತೆಯೇ ಚಿಕ್ಕಣ್ಣನಿಗೆ ಮೊನ್ನೆಯ ನೆನಪು ಕಾಡುತ್ತದೆ. ಹೆಂಡತಿ ಪುಟ್ಟನಿಂಗಿ ದನದ ಕೊಟ್ಟಿಗೆಯಲ್ಲಿ ಕಸ ಗುಡಿಸಿ ಮಂಕರಿಗೆ ತುಂಬಿಕೊಂಡು ತಿಪ್ಪೆಗೆ ಸುರಿಯಲು ಹೋಗುತ್ತಾಳೆ. ಚಿಕ್ಕಣ್ಣ ಸುತ್ತಲೂ ನೋಡುತ್ತಾನೆ. ಗೋಡೆಗೆಲ್ಲ ಹೊಸ ಸುಣ್ಣದ ಬಿಳುಪು. ತಾನು ಒರಗಿದ್ದ ಗೋಡೆಯ ತಗುಲಿ ಹಾಕಿದ್ದ ಗಾಂಧಿ ಮಹಾತ್ಮನ ಫೋಟೋ ಇಲ್ಲ, ಸುಣ್ಣ ಸಿಡಿತದೆಂದು ಪುಟ್ಟನಿಂಗಿ ಬಿಚ್ಚಿ ಇಟ್ಟಿರಬೇಕೆಂದು ಸಮಾಧಾನ ಮಾಡಿಕೊಳ್ಳುತ್ತಾನೆ. ಗಾಂಧಿ ನೆನಪಾದೊಡನೆ ಸ್ವಾತಂತ್ರ್ಯ ಸಂಗ್ರಾಮದ ದಿನಗಳೆಲ್ಲ ನೆನಪಾಗಿ, ಸ್ವಾತಂತ್ರ್ಯ ಲಭಿಸಿದ ಸಂತಸದ ನೆನಪಾಗಿ, ತನ್ನ ತಂದೆ ಮಾಯಣ್ಣ ಗಾಂಧಿ ಮಹಾತ್ಮನ ಫೋಟೋ ತಂದದ್ದೆಲ್ಲ ನೆನಪಾಗುತ್ತದೆ. ಚಿಕ್ಕಣ್ಣನಿಗೆ ನೆನಪಿನ ಸಾಲು ಕಣ್ಣ ಮುಂದೆ ಹೋದ ಹೋದಂತೆಲ್ಲ ಪಾಕಿಸ್ತಾನ ದೇಶದ ಮೇಲೆ ನುಗ್ಗುತ್ತಿದೆಯೆಂಬ ಮಾತು ಕಿವಿಯಲ್ಲಿ ಗುಡುಗುಡಿಸುತ್ತದೆ. ಮದ್ದು ಗುಂಡಿನಂತೆ ಧರ್ಮ ದೇವರ ಹೆಸರಿನಲ್ಲಿ ಮತ್ತೆ ಮನುಷ್ಯತ್ವ ಸಿಡಿದು ಸಾವಪ್ಪದಿರಲಿ ದೇವರೇ ಎಂದು ಚಿಕ್ಕಣ್ಣನ ಮನಸ್ಸು ಮೊರೆಯಿಡುತ್ತದೆ.
ಆದರೆ ತನಗೆ ಜನ್ಮ ಕೊಟ್ಟ ನಾಡು ಈಗ ಕಷ್ಟದಲ್ಲಿದೆ. ತಾನು ಬದುಕಿ ಬಾಳಿ ಕೊನೆಯುಸಿರೆಳೆದು ಅದರಲ್ಲಿ ಮುಕ್ತಿ ಕಾಣಬೇಕಾದ ನೆಲ ಎಂದೆಲ್ಲ ಯೋಚಿಸಿದ ಚಿಕ್ಕಣ್ಣ ತಾನು ಯುದ್ಧದ ಫಂಡ್ ಕೊಡುವುದು ಹೇಗೆ, ಎಲ್ಲಿಂದ ಎಂದೆಲ್ಲ ಚಿಂತಿಸತೊಡಗುತ್ತಾನೆ. ಆಗಲೇ ಎಲ್ಲರೂ ಫಂಡು ಕೊಟ್ಟಾಗಿತ್ತು. ಎಲ್ಲರೂ ಕೊಟ್ಟರು, ನಾನೇನು ಕೊಡಲಿ, ಎಲ್ಲಿ ತರಲಿ ಎಂಬೆಲ್ಲ ಪ್ರಶ್ನೆಗಳು ಒಂದೊಂದಾಗಿ ಮುಂದೆ ಬಂದಂತೆ ಮಂಜು ಕವಿದಂತಾಗುತ್ತದೆ ಚಿಕ್ಕಣ್ಣನಿಗೆ. ಆದರೆ ಹೆಂಡತಿ ಪುಟ್ಟನಿಂಗಿ ಊಟಕ್ಕೆ ಕರೆಯಲು ಎದ್ದು ಊಟಕ್ಕೆ ಹೋಗುತ್ತಾನೆ. ಸಂಜೆಯಾಗುತ್ತಲೂ ಆವರಿಸುತ್ತಿದ್ದಂತೆಯೇ ಮನೆಯ ಹಜಾರದಲ್ಲಿ ಕುಳಿತು ಯೋಚಿಸುತ್ತಿದ್ದ ಚಿಕ್ಕಣ್ಣನನ್ನು ಅವ್ವ ನಿಂಗಕ್ಕನ ಕೆಮ್ಮು ಎಚ್ಚರಿಸುತ್ತದೆ. ಎದ್ದು ಎತ್ತುಗಳಿಗೆ ಹುಲ್ಲು ಹಾಕಿ ಮೈ ಸವರಿ ಒಳಕ್ಕೆ ಬಂದು ಕೈಕಾಲು ತೊಳೆದು ರಾತ್ರಿ ಊಟಕ್ಕೆ ಕುಳಿತುಕೊಳ್ಳುತ್ತಾನೆ. ಅದೇ ಸಮಯಕ್ಕೆ ಸಿದ್ದಣ್ಣ ಬಂದು ನಾಳೆ ಮದ್ದೂರಿಗೆ ಹೋಗಿ ಸರ್ಕಾರಿ ಖಜಾನೆಗೆ ದೇಶದ ಯುದ್ಧಕ್ಕೆ ಫಂಡಿನ ದುಡ್ಡು ಕಟ್ಟಿ ಹಬ್ಬದ ಸಾಮಾನು ತರಲು ಹೋಗಬೇಕೆಂಬುದನ್ನು ತಿಳಿಸುತ್ತಾನೆ. ಅದೆಲ್ಲ ಸರಿ, ಆದರೆ ದುಡ್ಡಿಗೇನು ಮಾಡುವುದು ಎನ್ನುತ್ತಾನೆ ಚಿಕ್ಕಣ್ಣ. ಬೆಳಕು ಹರಿಯುವ ಹೊತ್ತಿಗೆ ಏನಾದರೂ ಮಾಡುವಿಯಂತೆ, ಬೆಳಕು ಹರಿಯುತ್ತಲೇ ಬರುತ್ತೇನೆ ಎಂದು ಸಿದ್ದಣ್ಣ ಹೇಳಿ ಹೊರಟು ಹೋಗುತ್ತಾನೆ. ಗಂಟಲಲ್ಲಿ ಇಳಿಯುತ್ತಿದ್ದ ತುತ್ತು ಗಕ್ಕನೆ ಸಿಕ್ಕಿಕೊಂಡಂತಾಗುತ್ತದೆ ಚಿಕ್ಕಣ್ಣನಿಗೆ. ಬೆಳಕರಿ ಜೊತೆಗೆ ಎಲ್ಲಿ ಹುಟ್ಟಿಸೋದು ದುಡ್ಡು ಎಂದುಕೊಂಡೇ ಊಟ ಮುಗಿಸುತ್ತಾನೆ ಚಿಕ್ಕಣ್ಣ. ಪುಟ್ಟ ನಿಂಗಿ ಅತ್ತ ನಿಂಗಕ್ಕನಿಗೆ ಉಣ್ಣಲು ಕೊಟ್ಟು ತಾನೂ ಉಣ ಮುಗಿಸಿ ಮಲಗಲು ಕಿರುಮನೆಗೆ ಹೊರಡುತ್ತಾಳೆ. ಚಿಕ್ಕಣ್ಣ ಇದನ್ನು ನೋಡಿ ಬೀದಿ ಬಾಗಿಲು
ಭದ್ರವಾಗಿ ಹಾಕಿ ದನಗಳಿಗೆ ಹುಲ್ಲು ಹಾಕಿ ಕಿರುಮನೆಗೆ ಬಂದು ಗೋಡೆಗೆ ಒರಗಿಕೊಳ್ಳುತ್ತಾನೆ. ಇವತ್ತು ಒಳ್ಳೆ ಗುಬ್ಬಟ್ಟಿ ರೋಗ ಬಂದವರಂತೆ ಮುಖವನ್ನ ಕೊಂಡಿದ್ದೇಕೆಂದು ಪುಟ್ಟನಿಂಗಿ ಚಿಕ್ಕಣ್ಣನನ್ನ ಕಾರಣ ಕೇಳುತ್ತಾಳೆ. ಚಿಕ್ಕಣ್ಣ ಮಹಾನವಮಿ ಹಬ್ಬಕ್ಕೆ ಸಾಮಾನು ತರಲು ದುಡ್ಡಿಲ್ಲದಿದ್ದುದನ್ನು ತಿಳಿಸುತ್ತಾನೆ. ಅದಕ್ಕೆ ಪುಟ್ಟನಿಂಗಿ ಚಿಂತೆ ಮಾಡಬೇಕಾದ ಅಗತ್ಯವಿಲ್ಲ, ಮನಸ್ಸಿದ್ದರೆ ಮಾರ್ಗ ಇದ್ದೇ ಇರುತ್ತದೆಂದು ಹೇಳಿ ಕಿರಿಮನೆಯಲ್ಲಿಟ್ಟಿದ್ದ ಹಳೆಯ ಪೆಟ್ಟಿಗೆಯನ್ನು ತಂದು ಚಿಕ್ಕಣ್ಣನ ಮುಂದಿಡುತ್ತಾಳೆ. ಚಿಕ್ಕಣ್ಣ ಗಾಬರಿಯಿಂದ ನೋಡುತ್ತಿದ್ದಂತೆಯೇ ಪುಟ್ಟನಿಂಗಿ ಪೆಟ್ಟಿಗೆಯ ರೇಷ್ಮೆಯ ಸೀರೆಯಲ್ಲಿದ್ದ 10 ರೂಪಾಯಿಯ 6 ನೋಟುಗಳನ್ನು ತೆಗೆದು ಕೈಯಲ್ಲಿ ಹಿಡಿದುಕೊಳ್ಳುತ್ತಾಳೆ. ಚಿಕ್ಕಣ್ಣ ಹೆಂಡತಿಯ ಬೊಗಸೆಯಲ್ಲಿದ್ದ ಆ ನೋಟುಗಳನ್ನು ನೋಡಿ ನನಗೇ ಹೇಳದೆ ಇಟ್ಟಿದ್ಯಾ ಕಿಲಾಡಿ ಎಂದು ನಗಾಡುತ್ತಾನೆ. ಹೇಳಿದ್ರೆ ಇಷ್ಟೊತ್ತಿಗೆ ಚಟ್ ಪಠಾರ್ ಆಗೋಗೋದು ಎನ್ನುತ್ತಾಳೆ ಪುಟ್ಟನಿಂಗಿ. ಹಂಗಾದ್ರೆ ಈಗ ಕೊಡೋದಿಲ್ಲ ಅನ್ನು ಎನ್ನುತ್ತಾನೆ ಚಿಕ್ಕಣ್ಣ. ಇಂಥ ಸಮಯಕ್ಕೆ ಆಗದೆ ಹೋದರೆ ದುಡ್ಡ್ಯಾಕೆ, ಗೆದ್ದಲು ಮೇಯೋಕೆ? ನನ್ನದು ಬೇರೆ ನಿಮ್ಮದು ಬೇರೆಯೇ? ಈ ಮನೇಲಿ ದುಡ್ಡು ಹಬ್ಬಕ್ಕೆ 40 ಸಾಕು ಎನ್ನುತ್ತಾಳೆ ಪುಟ್ಟನಿಂಗಿ. ಇಲ್ಲ, 50 ಬೇಕು. ಬಟ್ಟೆ ಬರೆಗೆ 30, ಸಾಮಾನು ಸರಬರಾಜಿಗೆ 10 ರೂಪಾಯಿ, ಸರ್ಕಾರಿ ಖಜಾನೆಗೆ ದೇಶಕ್ಕೆ ಅಂತ 10 ರೂಪಾಯಿ, ಅದೇ ಯುದ್ಧದ ಫಂಡ್ಗೆ ಎಂದು ಹೇಳುತ್ತಾನೆ ಚಿಕ್ಕಣ್ಣ. ನಾನೇನು ಬೇಡ ಅಂದ್ನೇ, ತಕ್ಕೊಂಡು ಹೋಗಿ. ನನಗೆ ಸೀರೆ ಬೇಡ, ಒಂದು ರವಿಕೆ ಸಾಕು. ಸೀರೆ ದುಡ್ಡು ಸರ್ಕಾರದ ಖಜಾನೆಗೆ ಕಟ್ಟಿ. ಮೊದಲು ದೇಶ ಉಳಿದರೆ ಅಲ್ವೇ ನಾವು ಬದುಕಿರೋದು ಎನ್ನುತ್ತಾಳೆ ಪುಟ್ಟನಿಂಗಿ. ನಾನು ನಿನ್ನನ್ನೇ ಮದುವೆ ಆಗಬೇಕು ಅಂತ ಹರಿಯಿಟ್ಕೊಂಡ ಮದುವೆ ಆದದ್ದು ಸಾರ್ಥಕ ಇವತ್ತು ಎಂದು ತನ್ನ ಸಂತಸ ವ್ಯಕ್ತಪಡಿಸುತ್ತಾನೆ ಚಿಕ್ಕಣ್ಣ. ಆಮೇಲೆ ಅತ್ತೆಗೆ ಸೀರೆ ತರೋದು ಮರಿಬ್ಯಾಡಿ, ಅವತ್ತು ಬ್ಯಾರೆ ಬೇಜಾರು ಮಾಡಿಕೊಂಡವ್ರೆ ನಿಮ್ಮ ಮಾತು ಕೇಳಿ ಎಂದು ಎಚ್ಚರಿಸುತ್ತಾಳೆ ಪುಟ್ಟನಿಂಗಿ. ಎಲ್ಲಾದರೂ ಉಂಟೆ, ತಂದೇ ತರ್ತೀನಿ ಎಂದು ಚಿಕ್ಕಣ್ಣ ಹೆಂಡತಿಯ ಕೆನ್ನೆ ಚಿವುಟಿ ದೀಪವಾರಿಸುತ್ತಾನೆ. ಆದರೆ ಅವ್ವನ ಕೆಮ್ಮಿನ ಸದ್ದು ಕೇಳಿ ಅವ್ವ ಇನ್ನೂ ಮಲಗಿಲ್ಲವೆನ್ನುತ್ತಾಳೆ. ಅಷ್ಟೊತ್ತಿಗೆ ಸಣ್ಣಗೆ ಶುರುವಾಗಿದ್ದ ಮಳೆಯ ಜೋರಾಗುತ್ತದೆ. ಗುಡುಗು ಸಿಡಿಲಿನ ಅಬ್ಬರಕ್ಕೆ ಪುಟ್ಟನಿಂಗಿ ಬೆಚ್ಚಿ ಗಂಡನನ್ನ ಬಲವಾಗಿ ಅಪ್ಪಿಕೊಳ್ಳುತ್ತಾಳೆ. ಸೊಸೆ ಮಗನೊಡನೆ ಆಡಿದ ಮಾತುಗಳನ್ನು ಹಜಾರದಲ್ಲಿ ಮಲಗಿದ್ದ ನಿಂಗಕ್ಕ ಕೇಳಿ ಅವಳೆದೆಯನ್ನು ಮಂತಿನಿಂದ ಕಡಿಯುತ್ತವೆ. ಆ ಮಾತುಗಳು ಮಹಾನವಮಿಯಲ್ಲಿ ಸೊಸೆಗಿಲ್ಲದ ಹರೆಯದ ಸಂಭ್ರಮ ತನಗೇಕೆಂದು ಅವಳೂ ವಿಚಾರಿಸಿಕೊಳ್ಳುತ್ತಾಳೆ. ದೇಶಕ್ಕೆ ಕಷ್ಟ ಬಂದಿರುವಾಗ ಹೊಸ ಸೀರೆ ಉಟ್ಟುಕೊಳ್ಳುವುದು ಬೇಡ, ಇರುವ ಸೀರೆಗಳೇ ಸಾಕು ಎನ್ನುವ ಸೊಸೆಯ ಮಾತುಗಳು ನಿಂಗಕ್ಕನ ಮನಸ್ಸನ್ನ 18 ವರ್ಷಗಳ ಹಿಂದಕ್ಕೆ ಕರೆದೊಯ್ದು ಸ್ವಾತಂತ್ರ್ಯಕ್ಕೆ ಸಿಕ್ಕ ಸಂತಸದ ಸವಿ ನೆನಪಿಗಾಗಿ ಆಕೆಯ ಗಂಡ ಮಾಯಣ್ಣ ಹೊಸ ಸೀರೆ ತಂದುಕೊಟ್ಟ ನೆನಪನ್ನ ತಂದುಕೊಡುತ್ತದೆ. ಆ ನೆನಪು ನಿಂಗಕ್ಕನ ಮನಸ್ಸಿನಲ್ಲಿ ಮತ್ತೆ ಹಸಿರಾಗಿ ಚಿಗುರೊಡೆದು ಕುಣಿಸುತ್ತದೆ. ಈಗ ದೇಶಕ್ಕೆ ಕಷ್ಟ ಬಂದಾಗ ತನಗೆ ಅದೆಂಥ ಸೀರೆ, ವಯಸ್ಸಿಗೆ ಬಂದ ಸೊಸೆಗೆ ಬೇಡವಾದದ್ದು ತನಗೇಕೆ ಎಂಬುದು ನಿಂಗಕ್ಕನ ನಿರ್ಧಾರವಾಗುತ್ತದೆ. ಬೆಳಕು ಹರಿಯುತ್ತಿದ್ದಂತೆ ಚಿಕ್ಕಣ್ಣ ಎದ್ದು ಕೈಕಾಲು ಮುಖ ತೊಳೆದು ತಂಗುಳುಂಡು ದುಡ್ಡು ತೆಗೆದುಕೊಂಡು ಮದ್ದೂರಿಗೆ ಹೊರಡಲು ಸಜ್ಜಾಗುತ್ತಾನೆ. ಮನೆ ಬಿಟ್ಟು ಹೊರಡುವ ಮುನ್ನ ಅವ್ವನಿಗೆ ಹಬ್ಬದ ಸಾಮಾನು ತರಲು ಮದ್ದೂರಿಗೆ ಹೊರಟಿರುವುದನ್ನು ತಿಳಿಸಿ ನಿನಗೆ ಎಂಥ ಸೀರೆ ತರಲಿ ಎಂದು ಕೇಳುತ್ತಾನೆ. ನನಗೆ ಎಂಥದಾದರೂ ಆಯ್ತದೆ, ನಿನ್ನ ಹೆಂಡತಿಗೆ ಚೆನ್ನಾಗಿರೋದು ನೋಡಿ ತಕ್ಕೊಂಡ್ ಬಾ ಎನ್ನುತ್ತಾಳೆ ನಿಂಗಕ್ಕ. ಅವಳಿಗೆ ಸೀರೆ ಬೇಡವಂತೆ ಎಂದು ಚಿಕ್ಕಣ್ಣ ಹೇಳಿದ್ದಕ್ಕೆ ನಿಂಗಕ್ಕ ಹಂಗಾದ್ರೆ ನನಗೂ ಬ್ಯಾಡ, ಸೀರೆಗೆ ಕೊಡೋ ದುಡ್ಡನ್ನೇ ಸರ್ಕಾರಿ ಖಜಾನೆಗೆ ಯುದ್ಧ ಫಂಡ್ಗೆ ಕಟ್ಟಿಬಿಡು ಅಂದೆ ಎನ್ನುತ್ತಾಳೆ. ಚಿಕ್ಕಣ್ಣನಿಗೆ ಆಶ್ಚರ್ಯ. ಮಾತೇ ಬರುವುದಿಲ್ಲ. ರಾತ್ರಿ ಗಂಡ ಹೆಂಡತಿ ಮಾತನಾಡುತ್ತಿದ್ದುದನ್ನು ತಾನು ಕೇಳಿದುದಾಗಿ ನಿಂಗಕ್ಕ ಚಿಕ್ಕಣ್ಣನಿಗೆ ತಿಳಿಸಿ ದೇಶಕ್ಕೆ ಕಷ್ಟಕಾಲ ಬಂದಿರುವಾಗ ತನಗೂ ಹೊಸ ಸೀರೆ ಬೇಡವೆಂದು ಸ್ಪಷ್ಟಪಡಿಸುತ್ತಾಳೆ. ಅವ್ವನ ಮನಸ್ಸನ್ನು ಕಂಡ ಚಿಕ್ಕಣ್ಣನ ಮನಸ್ಸು ಮೆಚ್ಚುತ್ತದೆ. ಒಳಮನೆಯ ಹೊಸ್ತಿಲಲ್ಲಿ ಒದಗಿಕೊಂಡು ಅತ್ತೆ ಗಂಡನನ್ನೇ ಆಸೆಗಣ್ಣಿಗಳಿಂದ ನೋಡುತ್ತಿದ್ದ ಪುಟ್ಟ ನಿಂಗಿಯ ಕಣ್ಣುಗಳಿಂದ ಅಭಿಮಾನ ಮಿಂಚುತ್ತದೆ. ತಾಯಿಯ ಮಾತನ್ನು ಒಪ್ಪಿಕೊಂಡು ಮಳೆ ಬಿದ್ದ ಬೀದಿಗಳಿಂದ ಚಿಕ್ಕಣ್ಣ ಸಿದ್ದಣ್ಣನ ಮನೆಯ ಕಡೆಗೆ ಹೆಜ್ಜೆ ಹಾಕುತ್ತಾನೆ. ಆಗಮನ ಪಾದಗಳಲ್ಲಿ ಹೊಸ ಚೈತನ್ಯ ಮೂಡಿತ್ತು ಎಂಬುದು ಇಷ್ಟು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಪ್ರಬಂಧ ರೂಪದ ಪ್ರಶ್ನೋತ್ತರಗಳಾಗಿದ್ದವು ಅಂತ ಹೇಳುತ್ತಾ, ಮುಂದುವರೆದು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.